ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ Chetana s 24 ಚಾನಲ್ಗೆ. ನಾವು ಇವತ್ತು ಟ್ರಿಪ್ಪಿಗೆ ಹೊಂಟವಿ. ಫಸ್ಟ್ ನಾವು ದಾರಿ ಒಳಗ ನಮ್ಗೆ ಹತ್ತಿರುವಂತ ಗಾಯತ್ರಿ ವನ ತಪೋಭೂಮಿಗೆ ವಿಸಿಟ್ ಮಾಡ್ಕೊಂಡು ಹಂಗ ನಮ್ದು ಟ್ರಿಪ್ ಸ್ಟಾರ್ಟ್ ಮಾಡಿದ್ವಿ ನೋಡ್ರಿ.
ಇನ್ನೊಂದ್ರಾಗ ಬಿಸಿ ಇದಾವಿ ಸಣ್ಣವ್ರದೆಲ್ಲ ತಡ್ಕೊಳಕ್ ಆಗಂಗಿಲ್ಲ ಶಿವ.
ನಾವು ಬಂದಿದ್ದು ಗಂಗೆಬಾವಿ ರೆಸಾರ್ಟ್ ನೋಡಾಕ ಅಂತ ಹೇಳಿ. ಬಟ್ ಅಲ್ಲೇ ಬಾಜುಕ ಒಂದ್ ಮಠ ಐತ್ರಿ. ಎಲ್ಲಾರು ಏನಂದಿದ್ದಂದ್ರ ಇದನ್ನ ಹೋಗಿ ವಿಸಿಟ್ ಮಾಡ್ರಿ, ಬಾಳ್ ಚಂದ ಐತಿ ಮಠ ಮಾತ್ರ, ನೋಡ್ರಿ ನಿಮ್ಗೂ ಚಲೋ ಅನ್ಸತಿ, ಬಾಳ ಪುರಾತನ ಕಾಲದ ಮಠ ಅಂತಂತಂದ್ರು. ಅವ್ರೆಲ್ಲಾರ್ದು ಮಾತು ಕೇಳಿ ಹೋದ್ರಿ. ಇದು ಖರೆ, ನಾವು ಇದು ಬಾಳ ಪುರಾತನವಾದ ಮಠ ಮತ್ತ ಆಮ್ಯಾಗ ಇದು ಶಕ್ತಿಶಾಲಿಯಾದ ಮಠ. ಶ್ರೀ ಶ್ರೀ ಗುರು ಸಿದ್ದೇಶ್ವರ ಗವಿ ಮಠ ಗಂಗೆಬಾವಿ ನೋಡ್ರಿ. ಅಲ್ಲೇ ರೆಸಾರ್ಟ್ ಬಾಜುಕನ ಐತಿ. ಇದ್ರದ್ ಹಿಸ್ಟ್ರಿನ ಅಲ್ಲೇ ಪೂಜಾರಿಗಳ ಹೇಳ್ತಾರ ನೋಡ್ರಿ. ಇದು ಗುಹೆ ನೋಡ್ರಿ, ಇದು ಇಲ್ಲೇ ಸಾಧು ಸಂತರ ತಪಸ್ ಮಾಡಿದಂತ ಜಾಗ ಇದು.
ಲೇಟ್ ಮಾಡ್ಬೇಡ.
ಮಂಗಳಾರತಿ ಮಾಡು.
ಹ್ಞೂನ್ರಿ. ಏ ಎಲ್ಲಾರ್ಗು ಕರೀರಿ, ಮಂಗಳಾರತಿ ಮಾಡ್ತಾರ ಬರ್ರಿ ಅಂತ ಹೇಳ್ರಿ ಎಲ್ಲಾರ್ಗು.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಒಂದು ಬಂಡ್ಯಾಗ ಆಗಿದ್ರಿ ಅವ್ರು.
ಬಂಡಿ ಒಳಗ.
ಜಾಹ್ನವಿ ಮಹರ್ಷಿಗಳಂತೇಳಿ ಇದು 5000 ವರ್ಷದಿಂದ ಪುರಾತನ ಕಾಲದ ಗುಹೆ ರೀ ಇದು.
ಬಂಡಿ ಒಳಗಾಗೈತಿ ಇದು.
ಇದು ಒಂದು ಗುಹೆ ಕಡಿಬೇಕಂದ್ರೆ ಜಾಹ್ನವಿ ಮಹರ್ಷಿಗಳಂತೇಳಿ ಅವರು ಋಷಿ ಸಮೂಹದೊಳಗೆ ಹಿರಿಯರು ಅವರು. ಋಷಿ ಸಮೂಹ ಐತಲ್ರಿ, ಅದ್ರೊಳಗೆ ಹಿರಿಯರೇ ಅವರು. ಅಲ್ಲಿ ತ್ರಂಬಕೇಶ್ವರ 12 ಜ್ಯೋತಿರ್ಲಿಂಗ ರೀ. 12 ಜ್ಯೋತಿರ್ಲಿಂಗ, ತ್ರಂಬಕೇಶ್ವರ ಒಂದು ಜ್ಯೋತಿರ್ಲಿಂಗ ರೀ.
ಹೌದೌದು.
ಆ ಭಗೀರಥ ರಾಜ ಏನ್ ನೀರ್ ತಂದ ಅದೆಲ್ಲ ಅಂತಂದ್ರೆ ಅವಾಗ ಗಂಗಾ ಮಾತೆಯನ್ನು ಕುಡ್ದಂತ ಜಾಹ್ನವಿ ಮಹರ್ಷಿಗಳ್ರಿ ಅವ್ರು. ನೀವು ಪುರಾಣ ಎಲ್ಲ ಓದಿರ್ಬೇಕ್ರಿ.
ಹೌದ್ ಹೌದ್ರಿ.
ಆ ಗಂಗಾ ಮಾತೆಯನ್ನು ಕುಡಿದ್ ಬಿಟ್ಟಾರ್ರಿ ಜಾಹ್ನವಿ ಮಹರ್ಷಿಗಳ. ಅಂತ ಜಾಹ್ನವಿ ಮಹರ್ಷಿಗಳು ಕಲಿಯುಗ ಸ್ಟಾರ್ಟ್ ಆತ್ರಿ ಅಲ್ಲಿಂದ ರೀ. ಅವ್ರು ಹಂಗ ಪೂಜೆ ಜಪ ತಪ ಮಾಡ್ಕೊಂತ ಅವ್ರು ಇದು ದಕ್ಷಿಣ ಕಾಶಿ ಗಂಗೆ ಕ್ಷೇತ್ರ ಅಂತ ಇದ್ರ ಹೆಸರು, ಮೂಲ ಹೆಸರು ರೀ. ಅವ್ರು ಇಲ್ಲಿ ಪತ್ರಿವನ, ಸಾವಿರಾರು ಪತ್ರಿವನಗಳಿದ್ರು ಇಲ್ಲಿ. ಈಗೂ ಅದಾವ್ರಿ, ಈಗೂ ಅದಾವ್ರಿ. ಈಗೂ ಸ್ವಲ್ಪ ಸ್ವಲ್ಪ ಇದಾಗತ್ತಾವ್ರಿ, ಇನ್ನೂ ಅದಾವ್ರಿ. ಇನ್ನೂ ಭಾಳಷ್ಟು ಪತ್ರಿ ಗಿಡ ಅದಾವ್ರಿ ಇಲ್ಲಿ, ವನ ಅದಾವು. ಅವನ್ನೆಲ್ಲ ಅವರು ಇಲ್ಲಿ ಅದನ್ನೆಲ್ಲ ನೋಡಿ ಜಪ ತಪ ಮಾಡಕ್ ಯೋಗ್ಯವಾದ ಸ್ಥಳ ಐತಿ ಅಂತ ತಿಳ್ಕೊಂಡು ಅವ್ರು ಇಲ್ಲಿ ಜಪ ತಪ ಮಾಡಿದಾರೆ ಅವ್ರು.
ಹಾ.
ಅವ್ರು ಮಾಡ್ಬೇಕಾದ್ರೆ ಮತ್ತೆ ಅವ್ರಿಗೆ ಕಾಡು ಪ್ರಾಣಿಗಳ ಕಾಡಾಟ ಜಾಸ್ತಿ ಆತಲ್ರಿ.
ಗುಹೆ ಒಳಗ.
ಅವಾಗ ಅವಾಗ ಅವರು ಒಂದು ಗುಹೆ ಕಟ್ಕೊಂಡ್ರಿ. ಈ ಗುಹೆ ಕಟ್ಕೊಂಡು ಇಲ್ಲೇ ಪೂಜೆ ಯಜ್ಞ ಯಾಗಾದಿಗಳನ್ನ ಮಾಡ್ಕೊಂತ ಜಪ ತಪ ಮಾಡ್ಕೊಂತ ಇಲ್ಲೇ ಅವರು ಇದ್ರಿ.
ಇದೇ ಗುಹೆ.
ಇಲ್ಲೇ ಇದ್ಕೊಂಡು ಅವ್ರ ಐಕ್ಯ ಆದ್ರಿ ಅವ್ರು. ಅವ್ರು ಗಂಗಾ ಮಾತೆಯನ್ನ ಕಾಶಿಲಿಂದ ಗಂಗಾ ಮಾತೆ ಬಂದತ್ರಿ ಇಲ್ಲಿ.
ನೋಡ್ರಿ, ಎಲ್ಲೈತಿ?
ಹೌದ್ರಿ, ಇಲ್ಲಿ ಎರಡು ಹೊಂಡ ಅದಾವಲ್ರಿ, ಅಲ್ಲಿ ಎರಡು ಹೊಂಡ ಅದಾವ್ರಿ ಕೆಳಗೆ ರಸ್ತೆ ಹಚ್ಚಿ.
ಹ್ಞೂನ್ರಿ.
ಅಲ್ಲಿ ಎರಡು ಹೊಂಡದಾಗ ನೀರ್ ಬರ್ತದ್ರಿ ಸತತವಾಗಿ 24 ಗಂಟೆಗಳು.
ಏ ಮೊನ್ನೆ ಎಲ್ಲಾರು ಇದಕ್ ಹೋಗಿದ್ರಲ್ಲ ಪವಿತ್ರ ಸ್ನಾನಕ್ಕ, ಅವಾಗ ಇದ್ ಹೆಸರು ತಗೊಂಡಾರ ನೋಡ್ರಿ.
ಹಾ, ಇದು ಒಂದ್ ದೊಡ್ಡ ಪುಣ್ಯಕ್ಷೇತ್ರ.
ಈ ಕ್ಷೇತ್ರದ ಹೆಸರು ತಗೊಂಡಾರ. ಗಂಗಾ ಮಾತೆ ಇಲ್ಲಿ ಇವ್ರ ಋಷಿಗಳ ಹೆಸರು ತಗೊಂಡಾರ ನೋಡ್ರಿ.
ಹೌದು. ಇದನ್ನ ಇಲ್ಲಿ ನೀವು ಏನೋ ಒಂದ್ ಸಂಕಲ್ಪ ಮಾಡ್ಕೊಂಡು ಹೋದ್ರಿ ಅವರ, ಈಗ ಸುಮಾರು ಒಂದು ಸಾವಿರಾರು ಭಕ್ತರು ಬರ್ತಾರ ಇಲ್ಲಿ.
ಏ ಭಾರಿ ಪವಿತ್ರ ಸ್ಥಾನ ಐತ್ರಿ. ಹ್ಞೂನ್ರಿ. ಹ್ಞೂನ್ರಿ.
ನಿಮ್ಮ ರಿಸಾರ್ಟ್ನವ್ರು ಏನ್ ಮಾಡ್ತಾರಂದ್ರ ಇಂಥ ಕ್ಷೇತ್ರ ನೋಡ್ಲಿ ಅವರು ಅಂತ ಕಳ್ಸಿ
ನೋಡ್ಲಿ
ಹೌದೌದು.
ಒಬ್ಬೊಬ್ರು ಮನಸಾಪೂರ್ವಕವಾಗಿ ಬರ್ತಾರೆ. ನಾನು ಈಗ ಇಲ್ಲಿಂದ ಇದು ಮಾಡತ್ತಿದ್ದೆ ರೀ, ಅವ್ರು ಬಿಟ್ಟು ಹೋರಿ, ಲಘು ಹೋಗಿ ಕರ್ಕೊಂಡ್ ಬರ್ರಿ ಅವ್ರನ್ನ ಅಂದ್ರಿ. ಮತ್ ನೀವು ಬರ್ಲಿಲ್ಲ ಅಂದ್ರೆ ಮತ್ತೆ ವಾಪಸ್ ಬರುತ್ತೆ. ಹಿಂಗಾಯ್ತು. ಒಬ್ಬೊಬ್ಬರು ಕಳಿಸ್ತಾರ, ಅವ್ರು ಯಾರು ಬಿಡುದಿಲ್ರಿ ಅವ್ರ ಪಾಪ. ಮತ್ತೆ ಎಲ್ಲಾರನ್ನು ಕರ್ಕೊಂಬಂದು
ಋಷಿಗಳ ಹೆಸರ ಗುರುಸಿದ್ದೇಶ್ವರ,
ಜಾಹ್ನವಿ ಮಹರ್ಷಿಗಳು. ಅದೆಲ್ಲ ಅವ್ರು 5000 ವರ್ಷದ ಮೇಲೆ ಅವ್ರು ಹೋಗ್ಬಿಟ್ರಿ. ಅವ್ರ ಐಕ್ಯ ಆದ್ರ ಅವ್ರ ಗದ್ದಿಗೆ ಇಲ್ಲೇ ಐತ್ರಿ, ಜಾಹ್ನವಿ ಮಹರ್ಷಿಗಳ ಗದ್ದಿಗ್ರಿ. ಅವ್ರ ತದನಂತರ ಯಾರು ಇದ್ರಿ ಕಿಲ್ರಿ ಇಲ್ಲಿ ಗುಹೆ ಒಳಗೆಲ್ಲ ದಟ್ಟವಾದ ಕಾಡ್ರಿ. 1960 ಗುರುಸಿದ್ದೇಶ್ವರ ಸ್ವಾಮಿಗಳಂತ ಬಂದು ಇದನ್ನೆಲ್ಲ ಸ್ವಚ್ಛ ಸುಂದರವಾಗಿ ಮಾಡ್ಕೊಂಡು ಇಲ್ಲಿ ತಪಸ್ ಮಾಡ್ಕೊಂತ 14 ವರ್ಷ ಗಡ್ಡಿ ಗೆಣಸು ಕುಂಬಳಕಾಯಿ ತಿನ್ಕೊಂಡು ತಪಸ್ ಮಾಡ್ಯಾರ. ಆಡಂಬರಿಕರಲ್ಲ, ಡಾಂಬಿಕರಲ್ಲ, ಅವ್ರ ಪೂಜೆ ಜಪ ತಪ ಮಾಡ್ಕೊಂತನ ಅವ್ರು ಇದು ಮಾಡ್ಯಾರ. ಇಲ್ಲಿ ಇದೆಲ್ಲ ದೊಡ್ಡ ಸಿದ್ಧಿ ಕ್ಷೇತ್ರ ರೀ. ಇಲ್ಲಿ ಅರಳಿ ಮರ ಹತ್ತಿ ವೃಕ್ಷ ಐತ್ರಿ ಇಲ್ಲಿ ಒಂದೇ ಜಗದೊಳಗ. ಇದು ಬಹಳ ಪವಿತ್ರವಾದ ಕ್ಷೇತ್ರ ರೀ. ಇಲ್ಲಿ ಸಿದ್ಧಿ ಕ್ಷೇತ್ರ ರೀ. ನೀವ್ ಏನೋ ಒಂದ್ ಸಂಕಲ್ಪ ಮಾಡ್ಕೊಂಡು ಹೋಗಿರಂದ್ರು ಈಡೇರಂತ ಶಕ್ತಿ ಈ ಗುಹೆಯೊಳಗ ಆಯ್ತು. ಪ್ರತಿದಿನ ಹೋಮ ಹವನಾದಿಗಳು ಆಗ್ತಾವ್ರಿ ಇಲ್ಲಿ, ಪೂಜೆ ಪುನಸ್ಕಾರ ಆಗ್ತಾವ್ರಿ. ಪ್ರತಿ ಅಮಾಸಿಗೊಮ್ಮೆ ಅನ್ನ ದಾಸೋಹ ಇರ್ತೈತ್ರಿ ಇಲ್ಲಿ. 300ರಿಂದ 400 ಮಂದಿ. ದರಿಯೋಳು ಭಕ್ತರ ಮಹಿಷಾಸುರ ಪುತ್ರಗೆ ಶರಣ ಬಸವಾದಿ ಪ್ರಮುಖರ ಕಂದಗೆ ಪರಶಿವನ ಪಾರ್ವತಿಯ ತೊಡೆ ಮೇಲಾಡುತ್ತಲೇ ಹರುಷಾಬ್ದಿ ಎತ್ತಿಸುವ ಗುರುಪುತ್ರಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ, ಜಯ ಮಂಗಲಂ ನಿತ್ಯ ಶುಭ ಮಂಗಲಂ, ಜಯ ಜಯ ಪುರುಷ ಮಾತ ಲಿಂಗೇಶಗೆ. ಆಕಾಶ ಮೋಡ.
ಇವತ್ತ ಈ ಮಠದ ವಿಡಿಯೋ ಇಲ್ಲೇ ಮುಗ್ಸಾತ್ತೀನಿ ರೀ. ನಾಳೆ ಗಂಗೆಬಾವಿ ರೆಸಾರ್ಟ್ ಹೆಂಗಿತ್ತ ಅಂತೇಳಿ ಎಲ್ಲಾರು ನಿಮ್ಗೆ ತೋರಿಸ್ತೀನಿ. ಬಾಯ್ ಬಾಯ್.